ಎಲ್ಲರಿಗೂ ನಮಸ್ಕಾರಗಳು. ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಶಿವಮೊಗ್ಗ ಹಾಗೂ ನಲಿಕಲಿ ಕ್ರಿಯಾಶೀಲ ತಾರೆಯರು ಶಿವಮೊಗ್ಗ ವತಿಯಿಂದ ಆಯೋಜನೆಗೊಳ್ತಾ ಇರತಕ್ಕಂತಹ ವೆಬಿನಾರ್ ಕಾರ್ಯಕ್ರಮ ಇದು. ಶ್ರೀಯುತ ಮಂಜುನಾಥ್, ಉಪನಿರ್ದೇಶಕರು ಆಡಳಿತ ಮತ್ತು ಅಭಿವೃದ್ಧಿ ಇವರ ಮಾರ್ಗದರ್ಶನದಲ್ಲಿ, ಶ್ರೀಮತಿ ರೇಣುಕಾ ಎಸ್, ಹಿರಿಯ ಉಪನ್ಯಾಸಕರು ಹಾಗೂ ಜಿಲ್ಲಾ ನಲಿಕಲಿ ನೋಡಲ್ ಅಧಿಕಾರಿಗಳು, ಡಯಟ್ ಶಿವಮೊಗ್ಗ ಇವರ ಸಲಹೆ ಸಹಕಾರದಲ್ಲಿ, ಶ್ರೀಯುತ ಪಣೇಶ್ ಹಾಗೂ ಶ್ರೀಯುತ ರವೀಂದ್ರ ಆಡಿ ಇವರ ಘನ ಉಪಸ್ಥಿತಿಯಲ್ಲಿ, ಶ್ರೀಮತಿ ಫೌಜಿಯಾ ಸರ್ವತ್ ಶಿಕ್ಷಕರು ಹಾಗೂ ರಾಜ್ಯ ನಲಿಕಲಿ ಸಂಪನ್ಮೂಲ ವ್ಯಕ್ತಿಗಳು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಮಾದಾಪುರ, ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆಯವರ ನಾಯಕತ್ವದಲ್ಲಿ ವೆಬಿನಾರ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಹಲೋ, ನಮಸ್ತೆ ಮ್ಯಾಮ್.
ನಮಸ್ತೆ ಲಕ್ಷ್ಮಿ ಮೇಡಮ್.
ಮೇಡಮ್, ನಲಿಕಲಿ ಮಕ್ಕಳಿಗೆ 1ನೇ ತರಗತಿ ಮಕ್ಕಳಿಗೆ 40 ದಿನಗಳ ವಿದ್ಯಾಪ್ರವೇಶ ಹಾಗೂ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಸೇತುಬಂಧ 30 ದಿನಗಳ ಕಾರ್ಯಕ್ರಮ ಯಶಸ್ವಿಯಾಗಿ ಸಂಪೂರ್ಣಗೊಂಡಿದೆ. ಜುಲೈ ತಿಂಗಳ ಕಲಿಕಾ ಪ್ರಕ್ರಿಯೆ ಪ್ರಾರಂಭವಾಗಬೇಕು. ಜುಲೈ ತಿಂಗಳಲ್ಲಿ ENK ವಿಷಯವಾಗಿ ಮಕ್ಕಳಿಗೆ ಯಾವ ಯಾವ ಥೀಮ್ ಮತ್ತು ಯಾವ ಸೆಗ್ಮೆಂಟ್ಸ್ಗಳನ್ನು ಯಾವ ರೀತಿ ಬೋಧಿಸಬೇಕು ಎಂಬುದರ ಬಗ್ಗೆ ಮುಂದಿನ ವೆಬಿನಾರ್ನಲ್ಲಿ ನಾವು ನಿರೀಕ್ಷೆ ಮಾಡ್ಬೋದಾ ಮ್ಯಾಮ್?
ಖಂಡಿತ ಲಕ್ಷ್ಮಿ ಮೇಡಮ್, ಬರುವ ಭಾನುವಾರ ಜುಲೈ ತಿಂಗಳಲ್ಲಿ ENK ವಿಷಯದಲ್ಲಿ ಯಾವ ಥೀಮ್ ಮತ್ತು ಯಾವ ಸೆಗ್ಮೆಂಟ್ಸ್ಗಳನ್ನು ಹೇಳ್ಕೊಡ್ಬೇಕು, ತರಗತಿಯನ್ನು ಹೇಗೆ ನಿರ್ವಹಿಸಬೇಕು ಅನ್ನುವುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೇವೆ.
ಲಕ್ಷ್ಮೀ ಟೀಚರ್ ಅವರ ನಿರೀಕ್ಷೆ ನಿಮ್ಮ ನಿರೀಕ್ಷೆ ಕೂಡ ಹೌದು.
ವೆಬಿನಾರ್ಗೆ ಭಾಗವಹಿಸಿ ಮಾಹಿತಿಯನ್ನು ಪಡೆದುಕೊಳ್ಳಿ ಲಕ್ಷ್ಮಿ ಮೇಡಮ್.
ವಿದ್ಯಾಪ್ರವೇಶ ಹಾಗೂ ಸೇತುಬಂಧ ಚಟುವಟಿಕೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ತರಗತಿಯ ಕಲಿಕಾ ಪ್ರಕ್ರಿಯೆಯತ್ತ ಸಾಗುತ್ತಿದ್ದೇವೆ.
ಧನ್ಯವಾದಗಳು ಮೇಡಮ್.
ವೆಬಿನಾರ್ನ ವಿಷಯ ಜುಲೈ ತಿಂಗಳಲ್ಲಿ ಇಂಗ್ಲಿಷ್ ನಲಿಕಲಿಯಲ್ಲಿ ನಿರ್ವಹಿಸಬೇಕಾದಂತಹ ಚಟುವಟಿಕೆಗಳ ಮಾಹಿತಿ. ವೆಬಿನಾರ್ ನಡೆಯುವ ದಿನಾಂಕ 6/7/2025ರ ಭಾನುವಾರ. ವೆಬಿನಾರ್ ನಡೆಯುವ ಸಮಯ ಸಂಜೆ 3:50. ಇಂಗ್ಲಿಷ್ ನಲಿಕಲಿ ವಿಷಯವನ್ನ ತಮ್ಮೊಂದಿಗೆ ಹಂಚಿಕೆ ಮಾಡಿಕೊಳ್ತಾ ಇದ್ದಾರೆ ಶ್ರೀಮತಿ ವಾಸುಕಿ, ಸಮೂಹ ಸಂಪನ್ಮೂಲ ವ್ಯಕ್ತಿ, ಸಮೂಹ ಸಂಪನ್ಮೂಲ ಕೇಂದ್ರ, ಮೇಲಿನ ಕುರುವಳ್ಳಿ, ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಆತ್ಮೀಯರೇ, ಹೆಚ್ಚಿನ ಸಂಖ್ಯೆಯಲ್ಲಿ ವೆಬಿನಾರ್ನಲ್ಲಿ ಭಾಗವಹಿಸಿ ಇಂಗ್ಲಿಷ್ ನಲಿಕಲಿ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ. ನಾನು ಶ್ರೀಮತಿ ವಾಣಿ ಪಿಎಂ, ಸಮೂಹ ಸಂಪನ್ಮೂಲ ವ್ಯಕ್ತಿ, ಸಮೂಹ ಸಂಪನ್ಮೂಲ ಕೇಂದ್ರ, ಅರಹತೊಳಲು, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಧನ್ಯವಾದಗಳು.